ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ ಚಿಂತಾಮಣಿ ನಗರದಲ್ಲಿ ನಡೆಯುತ್ತಿರುವ ಫುಟ್ಪಾತ್ ತೆರವು ಕಾರ್ಯಾಚರಣೆಯಲ್ಲಿ ನಗರಸಭೆ ಪೌರಾಯುಕ್ತರ ಕಾರ್ಯವೈಖರಿ ಬಗ್ಗೆ ಮಾಜಿ ಶಾಸಕ ಜೆ ಕೆ ಕೃಷ್ಣಾರೆಡ್ಡಿ ಗರಂ ಆದರು ಜೆ ಕೆ ಭವನದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ಫುಟ್ಪಾತ್ ತೆರವು ಬಗ್ಗೆ ನಮ್ಮ ಅಭ್ಯಂತರವಿಲ್ಲ ಪಾರದರ್ಶಕವಾಗಿ ಕೆಲಸ ಮಾಡಬೇಕು ಇಂದು ಅಂಗಡಿ ಮಾಲೀಕರಿಗೆ ಹೆಚ್ಚು ನಷ್ಟ ಉಂಟಾಗಿದೆ ಎಂದು ತಿಳಿಸಿದರು ನಗರಸಭೆ ಆಯುಕ್ತರು ಕೂಡ ಆ ಕೆಲವು ಅಂಗಡಿಗಳ ಹತ್ರ ಹೋಗಿ ಇವತ್ತು ಕೆಲವೊಂದು ವಿಚಾರಗಳಲ್ಲಿ ಮಾತನಾಡಿದ್ದಾರೆ ಹತ್ತು ವರ್ಷಗಳಿಂದ ನಿಮ್ಗೆ ಕಣ್ ಕಾಣಿಸಿಲ್ವಾ ಬೇರೆ ಬೇರೆ ರೀತಿಯಲ್ಲಿ ಮಾತನಾಡಿದ್ದಾರೆ ಆದ್ರೆ ಒಬ್ಬ ಅಧಿಕಾರಿ ಅಧಿಕಾರಿಯಾಗಿ ವರ್ತನೆ ಮಾಡ್ಬೇಕು ನೀವು ರಾಜಕಾರಣಿ ಆಗಿ ರಾಜಕಾರಣಿಗಿಂತ ಹೆಚ್ಚಾಗಿ ನೀವು ವರ್ತನೆ ಮಾಡುವಂತದ್ದು ಇದೆಯಲ್ಲ ಇದು ಎಲ್ಲೋ ಒಂದ್ ಕಡೆ ನಿಮ್ಮ ವರ್ತನೆ ಬಹ ಬಹಳ ಅತಿರೇಕ ಅಂತ ಕಾಣಿಸ್ತಾ ಇದೆ ಬಹುಶಃ ನೀವು ನಗರಸಭೆ ಆಯುಕ್ತರಾಗಿ ನೀವು ಮಾಡುವಂತದಕ್ಕೆ ಬಹಳ ಕೆಲಸ ಇದೆ ಬಹಳ ಕೆಲಸ ಇದೆ ನೀವು ಪ್ರಮುಖ ರಸ್ತೆಯಿಂದ ಮುಖ್ಯ ರಸ್ತೆಯಿಂದ ನೀವು ಒಳಗಡೆ ಹೋದಂತ ಸಂದರ್ಭದಲ್ಲಿ ಗಬ್ಬು ನಾರ್ತಾ ಇದೆ ಕಸದ ಗುಡ್ಡೆಗಳು ನೀವು ಬ್ರಾಂಚ್ ಚುನಾವಣೆ ಮಾಡ್ತೀರಾ ಹೇಗ್ ಮಾಡ್ಲಿಕ್ಕೆ ಆಗುತ್ತೆ ನೀವು ನೀವು ನಗರಸಭೆ ಆಯುಕ್ತರಿಗೆ ನಿಮ್ ಜವಾಬ್ದಾರಿ ಅಲ್ವಾ ಇವತ್ತು ನೀವು ನೋಡಿ ನಗರ ನಗರ ಭಾಗದಲ್ಲಿ ಎಲ್ಲ ವಾರ್ಡ್ಗಳಲ್ಲಿ ಕೂಡ ಎಲ್ಲೆಲ್ಲಿ ಕಸದ ಗುಡ್ಡೆಗಳು ಬಿದ್ದಿದ್ದಾವೆ ಒಂದು ವಾರ ಆದರೂ ಹತ್ತು ದಿವಸ ಆದರೂ ಕೂಡ ಆ ಗುಡ್ಡೆಗಳು ತೆಗಿತಾ ಇಲ್ಲ ಗಬ್ಬು ನಾರು ವಾಸನೆ ಬರ್ತಾ ಇದ್ದಾರೆ ರಸ್ತೆಗಳಲ್ಲಿ ಓಡಾಡ್ಲಿಕ್ಕೆ ಆಗುದಿಲ್ಲ ಮುಚ್ಕೊಂಡು ಹೋಗ್ತಾ ಇದಾವೆ ನಾಯಿಗಳೆಲ್ಲ ಅದನ್ನೆಲ್ಲ ಕಿತ್ತು ಕಿತ್ತು ರೋಡ್ ಆಗ್ತಾ ಇದೆ ಈಗ ನಾನು ಬರ್ಬೇಕಾದ್ರೆ ಇಲ್ಲಿ ಯಾವ್ದೋ ಭಾಗದಿಂದ ಈ ಕಡೆ ತಂದ ಹಾಕ್ಬಿಟ್ರೆ ನಿಮ್ಗೆ ನಿಮ್ಗೆ ಜವಾಬ್ದಾರಿ ಅಲ್ವ ಎಲ್ಲಿಂದ ಬಂದ್ ಹಾಕ್ತಾರಲ್ಲಿ ನೀವು ನಗರ ಭಾಗದಲ್ಲಿ ನೋಡಿ ಇವತ್ತು ನಮ್ಮ ಅಂಜನಿ ಬಡಾವಣೆಯಲ್ಲಿ ನೋಡಿ ನಗರಸಭೆ ಆಯುಕ್ತರಿಗೂ ಕೂಡ ಜವಾಬ್ದಾರಿ ಇದೆ ಅದನ್ನು ಕೂಡ ನೀವು ಸೈಮಲ್ಟೇನಿಯಸ್ ಆಗಿ ನೀವು ಅದನ್ನು ಜವಾಬ್ದಾರಿ ಅಲ್ವಾ ನೀವು ಅದನ್ನು ಮಾಡಬೇಕಲ್ವಾ ಮತ್ತೆ ಈಗಲೂ ಕೂಡ ನಾನು ಹೇಳ್ತೇನೆ ನಗರಸಭೆ ಆಯುಕ್ತರು ನೀವೊಂದು ಸೆಂಟ್ರಲ್ ಮೀಡಿಯಾದಿಂದ ನೀವು ಬಲಭಾಗಕ್ಕೆ ಎಷ್ಟು ತಗೊಳ್ತೀರೋ ಎಡಭಾಗಕ್ಕೂ ಭಾಗಕ್ಕೂ ನೀವು ಅಷ್ಟೇ ಕೊಡಿ ಆದ್ರೆ ನಿಮಗೆ ಸಿಕ್ಕಿದೆ ಅಂತ ಹೇಳಿ ನೀವು ಎಷ್ಟಂದ್ರೆ ಎಷ್ಟು ಹೊಡೆಯುವಂಥದ್ದು ಇದೆಲ್ಲ ಸರಿ ಇಲ್ಲ ಇವತ್ತು ನೀವು ಎಂಟು ಕೋಟಿ ಮೂವತ್ತೇಳು ಲಕ್ಷ ಇವತ್ತು ನೀವೇನು ಖರ್ಚು ಮಾಡ್ತಾ ಇದ್ದೀರಾ ಫುಟ್ಪಾತ್ ತೆರವುಗೊಳಿಸಿ ಇವತ್ತು ಫುಟ್ಪಾತ್ ನೀವು ಮಾಡ್ಲಿಕ್ಕೆ ನೀವು ಹೋಗಿದ್ದೀರಾ ಇವತ್ತು ಸುಮಾರು ನನಗೆ ಗೊತ್ತಿದ್ದಂಗೆ ಹತ್ತರಿಂದ ಹದಿನೈದು ಕೋಟಿ ರೂಪಾಯಿಗಳನ್ನ ಇವತ್ತು ಪಾಪ ಅವ್ರಿಗೆಲ್ರಿಗೂ ಕೂಡ ಮಾಲೀಕರಿಗೆ ಲಾಸ್ ಆಗಿದೆ ನಮ್ ಸಿಸ್ಟಮ್ ಆಗಿದೆ ನೀವು ಮೂರು ದಿವಸ ಕೇಳಿಬಿಟ್ರೆ ಯಾರು ಖಾಲಿ ಮಾಡೋದಿಲ್ಲ ತೆಗೆಯೋದಿಲ್ಲ ಇನ್ನೂ ಸ್ವಲ್ಪ ಅವಕಾಶ ಕೊಟ್ಟು ಅವರೇ ಅವರೇ ತಗೊಂಡಿದ್ದಿದ್ರೆ ಇನ್ನು ಸ್ವಲ್ಪ ಅವ್ರಿಗೆ ಸ್ವಲ್ಪ ಅನುಕೂಲ ಆಗ್ತಾ ಇತ್ತು ನೀವು ಜೆ ಸಿ ಬಿಗಳು ತಗೊಂಡೋಗಿ ನೀವು ಕಿತ್ತಾಕಿದಾಗ ಗೋಡೆಗಳೆಲ್ಲ ಅಲ್ಲಿ ಶೇಕ್ ಆಗಿರ್ತವೆ ಅವ್ರಿಗೆ ಎಷ್ಟು ನಷ್ಟ ಆಗಿದೆ ಅಂದ್ರೆ ನೀವು ಎಂಟು ಕೋಟಿ ರೂಪಾಯಿ ನೀವು ಅಭಿವೃದ್ಧಿ ಖರ್ಚು ಮಾಡಿದ್ರೆ ಇವತ್ತು ಹದಿನೈದು ಕೋಟಿ ರೂಪಾಯಿ ಖರ್ಚಾಗಿದೆ ನಾ ನಷ್ಟ ಆಗಿದೆ ಆ ಮಾಲೀಕರಿಗೆ ಎಲ್ಲರಿಗೂ ಕೂಡ ಆದರೆ ನಮ್ಮ ವ್ಯವಸ್ಥೆಗಳಾಗಿದೆ ಮೂರು ದಿವಸ ಟೈಮ್ ಕೊಟ್ಬಿಟ್ರೆ ಯಾರು ತೆಗೆಯೋದಿಲ್ಲ ನೀವು ಮಾಡುವಂಥದಕ್ಕೆ ಇವತ್ತು ಆಯುಕ್ತರಿಗೆ ಮಾಡುವಂಥದಕ್ಕೆ ಬಹಳಷ್ಟು ಕೆಲಸಗಳಿದಾವೆ ಅದು ಮಾಡಲಿ ಇದು ಮಾಡಲಿ ಆದರೆ ಇಲ್ಲಿ ಡಿಸಿಪ್ಲೀನ್ ಇರಬೇಕು ಯೂನಿಫಾರ್ಮ್ ಇರಬೇಕು ನೀವು ನಿಮ್ಗೆ ಇಷ್ಟ ಬಂದಿದ್ದ ಕಡೆ ನೀವು ಜಾಸ್ತಿ ಹೊಡೆಯೋದು ನೀವು ಬೇಕಾಗಿರೋ ಕಡೆ ಬಿಟ್ಟು ಬಿಡೋದು ಇವತ್ತು ನೀವು ಕನ್ನಪಲ್ಲಿ ಒಂದ್ ಕಡೆಯಿಂದ ನೋಡ್ಕೊಂಡು ಹೋಗಿ ಎಲ್ಲೆಲ್ಲಿ ನೀವು ಬಿಟ್ಟಿದಿರಾ ಅಂತ ಗೊತ್ತಾಗುತ್ತೆ ಯಾಕೆ ಬಿಟ್ರಿ ಇವತ್ತು ನೀವು ಕಿಶೋರಿ ಎದುರುಗಡೆ ಅಲ್ಲಿ ಅಲ್ಲಿ ಕೂಡ ಯಾಕೆ ಅಲ್ಲಿ ನೀವು ನಿಮ್ ಕಾಂಪೌಂಡ್ ಇದೆ ಅಂತನಾ ನೀವು ಕಾಂಪೌಂಡ್ ಹಾಕಿದ್ರೆ ಕಿಶೋರ್ ವಿದ್ಯಾಭವನ ಅಂತ ಅದನ್ನ ಅದಕ್ಕೆ ನೀವು ಬಿಟ್ಟಿದೀರ ತೆಗಿಸ್ಬೇಕಲ್ಲ ಎಲ್ಲ ತೆಗಿಸ್ಬೇಕಲ್ಲ ಸೊ ಹಾಗಾಗಿ ಅಭಿವೃದ್ಧಿ ಮಾಡೋದ್ರಲ್ಲಿ ನಮ್ದು ಯಾರ್ದು ಕೂಡ ತಕರಾರಿಲ್ಲ ಅಭಿವೃದ್ಧಿ ಮಾಡಲಿ ಚೆನ್ನಾಗಿ ಗುಟ್ಪಾತ್ ಮಾಡಲಿ ಎಲ್ಲ ಮಾಡಲಿ ಜನರಿಗೆ ಸಾರ್ವಜನಿಕವಾಗಿ ಎಲ್ಲರಿಗೂ ಕೂಡ ಅನುಕೂಲ ಆಗಲಿ ಆದರೆ ನೀವು ಮಾಡುವಂಥ ಕೆಲಸ ಯಾರು ಕೂಡ ಬೆಟ್ಟು ಬೆಟ್ಟದ ತೋರಿಸ್ಬಾರ್ದು ಆ ರೀತಿ ನೀವು ಎಲ್ಲರೂ ಕೂಡ ಒಂದು ಸಮನಾಗಿ ತಗೊಳ್ಬೇಕು ಎಲ್ಲರೂ ವಿಶ್ವಾಸಕ್ಕೆ ತಗೊಳ್ಳು ತಗೊಂಡು ಮಾಡುವಂಥದ್ದು ಕೂಡ ಒಳ್ಳೆಯದು ಮೂರು ದಿವಸ ನೀವು ನೀವು ಅವಕಾಶ ಕೊಟ್ಟಿದ್ದೀರಾ ಮೂರು ದಿವಸ ಅವಕಾಶ ಕೊಟ್ಟರೆ ಆಗೋದಿಲ್ಲ ನಮ್ಮ ವ್ಯವಸ್ಥೆ ಹಂಗಾಗಿದೆ